ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಈ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಶುಭ ಸುದ್ದಿ, Goood Newss ಅಂತಲೇ ಹೇಳ್ಬೋದು. ಇದರಿಂದ ಸರ್ಕಾರಿ ನೌಕರರಿಗೆ ಭಾರಿ ಲಾಭವಾಗುವಂತಹ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮ ಸಂಬಳ, ಭತ್ಯೆ ಹಾಗೂ ಇತರೆ ಸೌಲಭ್ಯದ ಬಗ್ಗೆ Supreme Court ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಆ ತೀರ್ಪು ಏನು, ಇದರಿಂದ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ನೌಕರರಿಗೆ ಆಗುವಂಥ ಲಾಭಗಳೇನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, Supreme Court ಸರ್ಕಾರಿ ನೌಕರರಿಗೆ ಒಂದು ಶುಭ ಸುದ್ದಿಯನ್ನು ಕೊಟ್ಟಿದೆ. ಆ ಶುಭ ಸುದ್ದಿ ಏನು ಅಂದರೆ, ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ Supreme Court ಒಂದು ಶುಭ ಸುದ್ದಿಯನ್ನು ಕೊಟ್ಟಿದೆ. ಕರ್ನಾಟಕ ರಾಜ್ಯ ಒಂದೇ ಅಲ್ಲ, ಇಡೀ ದೇಶಾದ್ಯಂತ ಇರುವಂಥ ಸರ್ಕಾರಿ ನೌಕರರಿಗೂ ಕೂಡ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನೌಕರನ ತಪ್ಪಿಲ್ಲದೆ ಬಡ್ತಿ ನಿರಾಕರಣೆ ಅಥವಾ ವಿಳಂಬ ಪರಿಹಾರ ನೀಡಿದ Supreme Court ಮಹತ್ವದ ತೀರ್ಪು. ಏನು, ನೌಕರನಿಗೆ ಸರ್ಕಾರಿ ನೌಕರರು ಯಾವುದೇ ತಪ್ಪು ಮಾಡಿಲ್ಲ ಅಂತಾದರೆ ಅವರಿಗೆ ಪ್ರಮೋಷನ್ನನ್ನು ನಿರಾಕರಿಸೋದು ಅಥವಾ ವಿಳಂಬ ಮಾಡಿದ್ರೆ ಸಮಕ್ಷಮ ಪ್ರಾಧಿಕಾರಕ್ಕೆ ದಂಡ ವಿಧಿಸ್ಬೋದು ಅಂತ ಹೇಳಿ Supreme Court ಒಂದು ಮಹತ್ವದ ತೀರ್ಪನ್ನು ಸರ್ಕಾರಿ ನೌಕರರ ಪರವಾಗಿ ನೀಡಿದೆ. ಸರ್ಕಾರಿ ನೌಕರರ ತಪ್ಪಿಲ್ಲದೇ ಇದ್ದರೆ, ಪ್ರಮೋಷನನ್ನು ನಿರಾಕರಿಸಿದರೆ ಅಥವಾ ವಿಳಂಬ ಮಾಡಿದರೆ ಬಡ್ತಿಗೆ ಅರ್ಹನಾದ ದಿನಾಂಕದಿಂದಲೇ ಪೂರ್ವಾನ್ವಯ ಆಗುವಂತೆ, ಯಾವತ್ತು ಡೇಟಿಗೆ ನಿಮಗೆ ಪ್ರಮೋಷನ್ ಕೊಡಬೇಕಿತ್ತೋ ಆ ಡೇಟಿಗೆ ಪೂರ್ವಾನ್ವಯವಾಗುವಂತೆ ಬಡ್ತಿ ಹಾಗೂ ಸಂಬಂಧಿಸಿದ ಆರ್ಥಿಕ ಸೌಲಭ್ಯಗಳು, ಫೈನಾನ್ಷಿಯಲ್ ಬೆನಿಫಿಟ್ಸನ್ನು ನೀಡತಕ್ಕದ್ದು ಅಂತ ಹೇಳಿ Supreme Court ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಉದ್ಯೋಗದಾತನ ಉದ್ಯೋಗಿಯ ಕಡೆಯಿಂದ ಯಾವುದೇ ತಪ್ಪಿಲ್ಲದೆ ಆತನ ಬಡ್ತಿಯನ್ನು ವಿಳಂಬ ಮಾಡಿದರೆ ಆ ಉದ್ಯೋಗಿಯ ವೇತನ ಭತ್ಯೆ ಬಾಕಿಯೊಂದಿಗೆ ಪೂರ್ವಾನ್ವಯ ಆಗುವಂತೆ ಬಡ್ತಿ ಪಡೆಯುವ ಅರ್ಹತೆ ಹೊಂದಿರ್ತಾರೆ ಅಂತ ಹೇಳಿ ಈ ಜಡ್ಜ್ಮೆಂಟಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ. ಪಿ ಶಕ್ತಿ ವಿರುದ್ಧ ತಮಿಳುನಾಡು ಸ್ಟೇಟ್ ಮತ್ತಿತರರು ಪ್ರಕರಣದಲ್ಲಿ Supreme Court ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಸುಧಾಂಶು ಧುಲಿಯಾ ಹಾಗೂ ಕೆ ವಿನೋದ್ ಚಂದನ್ ಒಳಗೊಂಡ ವಿಭಾಗೀಯ ಪೀಠ ದಿನಾಂಕ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಮಹತ್ವದ ತೀರ್ಪನ್ನು ನೀಡಿದೆ.
ತಮಿಳುನಾಡು ರಾಜ್ಯ ಸರ್ಕಾರದ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಸೇವೆ ಸಲ್ಲಿಸುತ್ತಿದ್ದ ಪಿ ಶಕ್ತಿ ಎಂಬುವರು ತನಗೆ ಬಡ್ತಿಯನ್ನು ಅನ್ಯಾಯವಾಗಿ ನಿರಾಕರಿಸಲಾಗಿದೆ. ಅರ್ಹತಾ ದಿನಾಂಕದಿಂದ ಪೂರ್ವಾನ್ವಯವಾಗುವಂತೆ ಪದೋನ್ನತಿ ನೀಡಬೇಕು ಹಾಗೂ ಎಲ್ಲ ಫೈನಾನ್ಷಿಯಲ್ ಬೆನಿಫಿಟನ್ನು ಕೊಡಬೇಕು ಅಂತ ಹೇಳಿ ಕೋರಿ Supreme Court ಗೆ ಮೇಲ್ಮನವಿಯನ್ನು ಸಲ್ಲಿಸಿದರು. ಈ ಮೇಲ್ಮನವಿಯ ತೀರ್ಪಿನಲ್ಲಿ Supreme Court ತಿಳಿಸಿದೆ. ತೀರ್ಪಿನ ಸಾರಾಂಶವೇನೆಂದರೆ, ಮೂಲಭೂತವಾಗಿ ಉದ್ಯೋಗವನ್ನು ಬಡ್ತಿಗೆ ಅರ್ಹ ದಿನಾಂಕದಿಂದಲೇ ಪರಿಗಣಿಸಬೇಕು. ಮಧ್ಯಂತರ ಅವಧಿಯಲ್ಲಿ ಅನುಗುಣವಾಗಿ ಸಂಬಳ ಹಾಗೂ ಇತರೆ ಭತ್ಯೆಗಳ ಪ್ರಯೋಜನ ನೀಡಲಾಗುತ್ತದೆ. ಇದನ್ನು ಪರಿಗಣಿಸಬೇಕಾದ ಅಂಶ ಏನೆಂದರೆ, ಬಡ್ತಿಯಲ್ಲಿನ ವಿಳಂಬ ಕೇವಲ ಉದ್ಯೋಗದಾತರ ತಪ್ಪು ಅಥವಾ ಆಡಳಿತಾತ್ಮಕ ದೋಷವಾಗಿರಬೇಕು. ಉದ್ಯೋಗಿಯ ಪದೋನ್ನತಿ ಅರ್ಹತೆ ಇದ್ದರೂ ಕೂಡ ಆತನ ವಿರುದ್ಧ ಯಾವುದೇ ದೋಷಾರೋಪಣೆ ಇರಬಾರದು. ಪೂರ್ವಾನ್ವಯ ಬಡ್ತಿ ಸಂದರ್ಭದಲ್ಲಿ ನಿಜವಾಗಿಯೂ ಬಡ್ತಿ ನೀಡಿದ ದಿನಾಂಕವನ್ನು ಪರಿಗಣಿಸದೆ ಆತನಿಗೆ ಬಡ್ತಿ ಏನು ಪ್ರಮೋಷನ್ಗೆ ಅರ್ಹವಾದ ದಿನಾಂಕದಿಂದಲೇ ಪ್ರಮೋಷನನ್ನು ಕೊಡಬೇಕು ಅಂತ ಹೇಳಿ ಈ ತೀರ್ಪಿನಲ್ಲಿ ತಿಳಿಸಿದೆ. ಪೂರ್ವಾನ್ವಯ ಬಡ್ತಿಯ ಎಲ್ಲ ಹಣಕಾಸು ಸೌಲಭ್ಯಗಳೊಂದಿಗೆ ಕೊಡಬೇಕು ಅಂತೇಳಿ ಇದರಲ್ಲಿ ನಿಗದಿತ ದಿನಾಂಕದಂದು ಪ್ರಮೋಷನ್ನ ಪಡೆಯದಿದ್ದರೆ ಉದ್ಯೋಗಿ ಪಡೆಯುತ್ತಿರುವ ವೇತನ ಬಡ್ತಿ ಬಾಕಿ ಸೇರಿಸಿ ಈ ತತ್ವದಲ್ಲಿ ನ್ಯಾಯ ಹಾಗೂ ಸಾಮಾಜಿಕ ಸಮಾನತೆಯ ಕಲ್ಪನೆಯನ್ನು ಆಧರಿಸಿದೆ. ಉದ್ಯೋಗಿ ತನ್ನ ಉದ್ಯೋಗದಾತರಿಂದ ಉಂಟಾಗುವಂಥ ಡಿಲೇಯನ್ನು ಶಿಕ್ಷೆಗೊಳಪಡಬಾರದು ಅಂತ ಹೇಳಿ ಖಚಿತಪಡಿಸಿಕೊಂಡಿದೆ. ಭಾರತ ಒಕ್ಕೂಟದ ವಿರುದ್ಧ ಎಂ ಸಿ ಮುರಳಿ ಮತ್ತು ಸುನೈನ್ ಶರ್ಮಾ ವಿರುದ್ಧ ಜಮ್ಮು ಕಾಶ್ಮೀರ ರಾಜ್ಯ ಸರ್ಕಾರ ಪ್ರಕರಣದಲ್ಲಿ ಈ ನಿಯಮವನ್ನು ಅನುಸರಿಸಿದೆ. ಉದ್ಯೋಗಿ ಏನು ಪ್ರಮೋಷನ್ನಿಗೆ ಅರ್ಹತೆ ಇದ್ದರೂ ಕೂಡ ಕರ್ತವ್ಯ ಹಾಗೂ ಜವಾಬ್ದಾರಿಯನ್ನು ವಹಿಸಿಕೊಂಡಾಗ ಪೂರ್ವಾನ್ವಯ ಬಡ್ತಿಯನ್ನು ನಿರಾಕರಿಸಲಾಗಿತ್ತು. ಇದರ ವಿರುದ್ಧ ರಮೇಶ್ ಕುಮಾರ್ ವಿರುದ್ಧ ಭಾರತ ಸರ್ಕಾರ ಮತ್ತಿತರ ಪ್ರಕರಣದಲ್ಲಿ ಕೋರ್ಟ್ನ ಪೂರ್ವಾನ್ವಯ ಬಡ್ತಿ ಅನಿವಾರ್ಯತೆಯನ್ನು ಎತ್ತಿ ಹಿಡಿದಿದೆ. ಸಾಮಾನ್ಯವಾಗಿ ಏನು ಡಿಲೇ ಮಾಡ್ತಾರಲ್ಲ, ಪ್ರಮೋಷನ್ನ ಡಿಲೇ ಮಾಡಿರುವಂಥ ಪ್ರಕರಣದಲ್ಲಿ ನೌಕರನಿಗೆ ಕಾಲ್ಪನಿಕ ಬಡ್ತಿಯನ್ನು ನೀಡಲಾಗುತ್ತೆ. ಅವರಿಗೆ ಸಂಬಂಧಿಸಿದ ಕಾರಣಗಳಿಂದ ವಿಳಂಬ ಮಾಡಿದರೆ, ಹಣಕಾಸಿನ ಪ್ರಯೋಜನವನ್ನು ನೀಡದೇ ಇದ್ದರೆ ಸೇವಾ ಹಿರಿತನವನ್ನು ಉಳಿಸಿಕೊಳ್ಳಲು ಅವಕಾಶ ನೀಡುತ್ತೆ ಅಂತ ಹೇಳಿ ತಿಳಿಸಿದೆ.
ಬಡ್ತಿಯನ್ನು ಅನ್ಯಾಯವಾಗಿ ನಿರಾಕರಿಸಿದರೆ ಅಥವಾ ರದ್ದುಪಡಿಸಿದರೆ ಸಂವಿಧಾನದ ವಿಧಿ ಇನ್ನೂರ ಇಪ್ಪತ್ತಾರನೇ ವಿಧಿಯಡಿಯ ಸಾಂವಿಧಾನಿಕ ನ್ಯಾಯಾಲಯದಲ್ಲಿ ತನ್ನ ಹಕ್ಕುಗಳನ್ನು ನೀಡುವಂತೆ ಕೋರಿ ಅರ್ಜಿಯನ್ನು ಸಲ್ಲಿಸೋಕ್ಕೆ ಅವಕಾಶ ಇದೆ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಹುದ್ದೆ ಹಾಗೂ ವೇತನದಲ್ಲಿ ಯಾವುದೇ ಬದಲಾವಣೆ ಇಲ್ಲದೆ ನೀಡಲಾಗುವಂತಹ ಕಾಲ್ಪನಿಕ ಬಡ್ತಿಯು ಸರ್ಕಾರಿ ನೌಕರನಿಗೆ ನ್ಯಾಯವಾಗಿ ಸಿಗಬೇಕಾಗಿರುವಂಥ ಪ್ರಮೋಷನ್ನಿಗೆ ಅನ್ವಯ ಆಗೋದಿಲ್ಲ. ಓರ್ವ ಓರ್ವ ನೌಕರನಿಗೆ ಪ್ರಮೋಷನ್ನಿಗೆ ಅರ್ಹವಾದರೆ ಆತನಿಗೆ ಸಂಬಂಧಿಸಿದ ಪ್ರಯೋಜನಗಳನ್ನು ಪೂರ್ವಾನ್ವಯವಾಗಿ ಪಡೆಯಬೇಕು ಅಂತ ಹೇಳಿ ಕೇರಳ ಹೈಕೋರ್ಟ್ನ ನಾರಾಯಣ್ ಮೆನನ್ ವಿರುದ್ಧ ಕೇರಳ ರಾಜ್ಯ ಪ್ರಕರಣದಲ್ಲಿ ತೀರ್ಪನ್ನು ನೀಡಿದೆ. ಬಿಹಾರ್ ರಾಜ್ಯ ವಿದ್ಯುತ್ ಮಂಡಳಿ ವಿರುದ್ಧ ಧರ್ಮದೇವ್ ದಾಸ್ ಪ್ರಕರಣದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಪ್ರಮೋಷನ್ನನ್ನು ಪರಿಗಣಿಸುವ ಹಕ್ಕು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ವಿಧಿ ಹದಿನಾಲ್ಕು ಮತ್ತು ಹದಿನಾರರ ಅಡಿಯಲ್ಲಿ ಮೂಲಭೂತ ಹಕ್ಕಾಗಿದೆ ಅಂತ ಹೇಳಿ ತಿಳಿಸಿದೆ. ಇದು ಬಡ್ತಿಗೆ ಸ್ವಯಂಚಾಲಿತ ಹಕ್ಕನ್ನು ಒದಗಿಸದಿದ್ದರೂ ಅರ್ಹತೆಯ ಆಧಾರದ ಮೇಲೆ ಉದ್ಯೋಗಿಯನ್ನು ಪ್ರಮೋಷನ್ಗೆ ಪರಿಗಣಿಸಬೇಕು ಅಂತ ಹೇಳಿ ತಿಳಿಸಿದೆ. ಅದರ ಜೊತೆಯಲ್ಲಿ ಶೇಖ್ ಮೊಹಮ್ಮದ್ ವಿರುದ್ಧ ರೈಲ್ವೆ ಮಂಡಳಿ ಮತ್ತಿತರರು ಪ್ರಕರಣದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಎಂ ರಮಾಜೋಯಿಶ್ರವರು ರಿಟ್ ಅರ್ಜಿ ಸಂಖ್ಯೆ ಮೂವತ್ತು ಹದಿನಾಲ್ಕು ಬಾರ್ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ದಿನಾಂಕ ಒಂದು ಒಂಬತ್ತು ಎಂಬತ್ತೊಂದರಂದು ತೀರ್ಪು ನೀಡಿದೆ. ಪ್ರಮೋಷನ್ ಅರ್ಹವಾದ ದಿನಾಂಕದಿಂದಲೇ ಪೂರ್ವಾನ್ವಯವಾಗುವಂತೆ ಪ್ರಮೋಷನ್ ಕೊಡಬೇಕು ಹಾಗೂ ಎಲ್ಲ ವೇತನ ಹಾಗೂ ಬಡ್ತಿಗಳಿಗೆ ಅರ್ಜಿದಾರರು ಅರ್ಹ ಅಂತ ಹೇಳಿ ತಿಳಿಸಿದೆ. ಕರ್ನಾಟಕ ಹೈಕೋರ್ಟ್ನ ತೀರ್ಪಿನ ಬೆಳಕಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವೂ ಕೂಡ ಡಿ ಪಿ ಆರ್ ಮೂರು I P P ಎಂಬತ್ತೊಂದು ದಿನಾಂಕ ಇಪ್ಪತ್ತಾರು ಒಂಬತ್ತು ಎಂಬತ್ತ ಮೂರರಲ್ಲಿ ಪ್ರಕಾರ ಆದೇಶವನ್ನು ಹೊರಡಿಸಿದೆ. ಪೂರ್ವಾನ್ವಯ ಬಡ್ತಿ ಪ್ರಕರಣದಲ್ಲಿ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ನಿಯಮ, ಬಡ್ತಿ, ವೇತನ ಹಾಗೂ ಪಿಂಚಣಿ ನಿಯಮ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಸೆಕ್ಷನ್ ಮೂರರ ಪ್ರಕಾರ ನೌಕರನಿಗೆ ಸಿಗಬೇಕಾದಂಥ ಎಲ್ಲ ಪ್ರಮೋಷನ್, ಸ್ಯಾಲ್ರಿ ಹಾಗೂ ಆರ್ಥಿಕ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳಿ ತಿಳಿಸಿದೆ. ನಿರ್ದಿಷ್ಟ ಸುತ್ತೋಲೆಯ ಆಧಾರದ ಮೇಲೆ ಹಿಂಬಾಕಿ ನಿರಾಕರಿಸುವುದು ಭಾರತ ಸಂವಿಧಾನದ ಆರ್ಟಿಕಲ್ ಫೋರ್ಟೀನ್ ಹಾಗೂ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಬಾರ್ ಎ ಪ್ರಕಾರ ಉದ್ಯೋಗಿಯ ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗತ್ತೆ ಎಂಬುದಾಗಿ ತಿಳಿಸಿದೆ. ಈ ಸಂದರ್ಭದಲ್ಲಿ ನ್ಯಾಯಾಲಯವು ಹಿಂಬಾಕಿಯನ್ನು ನಿರಾಕರಿಸುವುದು ನ್ಯಾಯಸಮ್ಮತವಲ್ಲ. ಉದ್ಯೋಗದ ವಿಚಾರದಲ್ಲಿ ಉದ್ಯೋಗಿಯ ಸಮಾನತೆ ಹಾಗೂ ಸಮಾನತೆಯ ಅವಕಾಶವನ್ನು ಹಕ್ಕಿನ ಉಲ್ಲಂಘನೆ ಅಂತ ಅಭಿಪ್ರಾಯಪಟ್ಟಿದೆ. ಸ್ನೇಹಿತರೆ, ಯಾವುದೇ ದುರುದ್ದೇಶದ ಇಲ್ಲದೆ ಉದ್ಯೋಗದಾತನ ನಿರ್ಲಕ್ಷ್ಯ, ದುರುದ್ದೇಶದಿಂದ ಬಡ್ತಿಯನ್ನು ನಿರಾಕರಿಸಿದರೆ, ಆರ್ಥಿಕ ಸೌಲಭ್ಯಗಳನ್ನು ಕೊಡದೇ ಇದ್ದರೆ ಇದು ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗತ್ತೆ. ಸಾಮಾನ್ಯವಾಗಿ ಕಾಲ್ಪನಿಕ ಬಡ್ತಿಯಾಗಿ ಅನುಗುಣವಾಗಿ ಏನು ಆರ್ಥಿಕ ಸೌಲಭ್ಯಗಳನ್ನು ಕೊಡ್ತಾರೆ, ಅದು ತಪ್ಪು. ಬಡ್ತಿಗೆ ಅರ್ಹವಾದ ದಿನಾಂಕದಿಂದಲೇ ಉನ್ನತ ಹುದ್ದೆಯ ಸಂಬಳ ಹಾಗೂ ಭತ್ಯೆಗಳಿಗೆ ಅರ್ಹರಾಗುತ್ತಾರೆ ಅಂತ ಹೇಳಿ ತಿಳಿಸಿದೆ. ಸ್ನೇಹಿತರೆ, ಯಾರಿಗಾದರೂ ಈ ವಿಚಾರದಲ್ಲಿ ಏನಾದರೂ ಸಮಸ್ಯೆಗಳು ಇದ್ದರೆ, ಪ್ರಮೋಷನ್ ವಿಚಾರದಲ್ಲಿ, ಅಂಥ ಸಮಯದಲ್ಲಿ ಈ ತೀರ್ಪುಗಳನ್ನು ಉಪಯೋಗಿಸ್ಕೊಂಡು ನೀವು ನ್ಯಾಯ ಕೇಳಿ ನಿಮ್ಮ ನೇಮಕಾತಿ ಪ್ರಾಧಿಕಾರದ ಹಾಗೂ ಶಿಸ್ತು ಪ್ರಾಧಿಕಾರದಲ್ಲಿ ಮನವಿಯನ್ನು ಸಲ್ಲಿಸ್ಬೋದು. ಅವರು ಏನಾದರೂ ಮಾಡಲಿಲ್ಲ ಅಂದರೆ Indian Constitution Article two two six ಪ್ರಕಾರ ನೀವು ಮಾನ್ಯ ನ್ಯಾಯಾಲಯದಲ್ಲಿ ಹೋಗಿ ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಅರ್ಜಿಯನ್ನು ಸಲ್ಲಿಸಿ ನ್ಯಾಯವನ್ನು ಪಡ್ಕೊಬೋದು ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ.